ನಮಸ್ಕಾರ. ನೀವೇನಾದ್ರೂ ತುಂಬಾ ಹೊತ್ತು ಎ ಸಿಲಿ ಕಾಲ ಕಳೀತಾ ಇದ್ರೆ, ಜೊತೆಗೆ ವೆಂಟಿಲೇಷನ್ ಕೂಡ ಅಷ್ಟಾಗಿ ಸರಿ ಇಲ್ಲದೆ ಇದ್ರೆ, ಮುಖ್ಯವಾಗಿ ನಿಮಗೆ ಒಂದು ತೊಂದರೆ ಕಾಡೋದು ಶುರು ಆಗುತ್ತೆ. ಏನು ಅಂತಂದ್ರೆ ಸಿಕ್ ಬಿಲ್ಡಿಂಗ್ ಸಿಂಡ್ರೋಮ್ ಅಂತ ಹೇಳಿ. ಇದರ ಮುಖ್ಯ ಲಕ್ಷಣಗಳು ಏನಂತಂದ್ರೆ ತಲೆ ಚಕ್ಕರ ಬರೋದು, ವಾಂತಿ ಬಂದಂಗೆ ಆಗೋದು, ಒಣ ಕೆಮ್ಮು ಮತ್ತು ಏಕಾಗ್ರತೆಯಲ್ಲಿ ಕೊರತೆ ಕಾಡ್ತಕ್ಕಂಥದ್ದು. ಎ ಸಿಲಿ ಹೆಚ್ಚಾದ ಸಮಯ ಇರೋದ್ರಿಂದ ಮುಖ್ಯವಾಗಿ ಎರಡು ಬದಲಾವಣೆಗಳು ಆಗುತ್ತೆ. ರೂಮಲ್ಲಿ ಇರ್ತಕ್ಕಂಥ ನೀರಿನ ಅಂಶ ಎಲ್ಲ ಹೀರ್ಕೊಳ್ಳೋದು, ಮತ್ತೊಂದು ನಿಮ್ಮ ಚರ್ಮದಿಂದ ಕೂಡ ನೀರಿನ ಅಂಶನ ಹೀರ್ಕೊಳ್ಳುತ್ತೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ಚರ್ಮ ಒಣಗೋದಕ್ಕೆ ಶುರು ಆಗುತ್ತೆ. ಅದರಿಂದ ನಿಮಗೆ ಡ್ರೈ ಸ್ಕಿನ್ ಅಥವಾ ಚರ್ಮಕ್ಕೆ ಸಂಬಂಧಪಟ್ಟ ತೊಂದರೆಗಳು ಬರೋ ಸಾಧ್ಯತೆ ಇರುತ್ತೆ. ಕೆಲವೊಂದ್ಸರಿ ತುಂಬಾ ಕಣ್ಣು ಒಣಗ್ತಕ್ಕಂಥದ್ದು, ಉಸಿರಾಟಕ್ಕೆ ಸಂಬಂಧಪಟ್ಟ ತೊಂದರೆಗಳಿರ್ಬೋದು, ಸೈನಸೈಟಿಸ್, ಮೈಗ್ರೇನ್ ಈ ತರದ ತೊಂದರೆಗಳು ಉಂಟಾಗುತ್ತೆ. ಹಾಗಾಗಿ ನೀವೇನಾದ್ರೂ ಎ ಸಿಯಲ್ಲಿ ಮತ್ತು ವೆಂಟಿಲೇಷನ್ ಸರಿ ಇಲ್ಲದೆ ಇರೋ ಜಾಗದಲ್ಲಿ ತುಂಬಾ ಹೊತ್ತು ಕಾಲ ಕಳೀತಾ ಇದ್ರೆ ಸಾಧ್ಯವಾದಷ್ಟು ಬ್ರೇಕ್ ಸಿಕ್ಕಾಗ ಹೊರಗಡೆ ಬಂದ್ಬಿಟ್ಟು ಹೊರಗಡೆ ವಾತಾವರಣದಲ್ಲಿ ಸ್ವಲ್ಪ ಹೊತ್ತು ಇರೋದಕ್ಕೆ ಪ್ರಯತ್ನ ಪಡಬೇಕು. ಅದ್ರ ಜೊತೆಗೆ ಸ್ವೆಟ್ಟಿಂಗ್ ಪ್ರೋಸೆಸ್ ಆದಷ್ಟು ಕಡಿಮೆ ಆಗಿರೋದ್ರಿಂದ ಟಾಕ್ಸಿನ್ಸ್ ದೇಹದಲ್ಲಿ ಉಳ್ಕೊಳ್ಳೋಕೆ ಸಾಧ್ಯತೆಗಳು ಹೆಚ್ಚು. ಹಾಗಾಗ್ಬಿಟ್ಟು ಎಕ್ಸಸೈಸ್, ವಾಕಿಂಗ್ ಮತ್ತು ವಾರಕ್ಕೆ ಒಂದು ಸರಿ ಆದ್ರೂ ಆಯಿಲ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಎ ಸಿಯಿಂದ ಉಂಟಾಗ್ತಕ್ಕಂಥ ಕೆಟ್ಟ ಪರಿಣಾಮಗಳು ನಾವು ಆದಷ್ಟು ತಡೆಗಟ್ಟಬಹುದು. ನಿಮಗೆ ಗೊತ್ತಿರೋರು ಯಾರು ಎ ಸಿಲಿ ತುಂಬ ಹೊತ್ತು ಕಾಲ ಕಳೀತಾರಲ್ಲ, ಅವ್ರಿಗೆ ಖಂಡಿತ ವಿಡಿಯೋ ಶೇರ್ ಮಾಡಿ, ಅವರು ಕೂಡ ತಮ್ಮ ತಪ್ಪನ್ನ ತಿದ್ಕೊಳ್ಬಹುದು.